28 ದಿನಗಳಿಂದ ಪ್ರಾರಂಭಿಸಿ ಒಂದು ವರ್ಷದವರೆಗೂ ಇರುವಂತಹ ರಿಚಾರ್ಜ್ ಪ್ಲಾನ್ಗಳು BSNLನಲ್ಲಿ ಬೇರೆ ಸಿಮ್ಗಳಿಗೆ ಹೋಲಿಸಿದರೆ ಅತ್ಯಂತ ಕಡಿಮೆ ಬೆಲೆಗೆ ಸಿಗುತ್ತದೆ ಎಂದು ಹೇಳಬಹುದಾಗಿದೆ. ಒಂದು ವೇಳೆ ನೀವು ಕೂಡ ಪ್ರತಿ ತಿಂಗಳ ರಿಚಾರ್ಜ್ ಪ್ಲಾನ್ಗಳಿಗೆ ಬೇರೆ ಸಿಮ್ಗಳಿಗೆ ಅಷ್ಟೊಂದು ಹಣವನ್ನು ಸುರಿಯುವ ಬದಲು ಕಡಿಮೆ ಬೆಲೆಯಲ್ಲಿ ರಿಚಾರ್ಜ್ ಮಾಡಿಸಿಕೊಳ್ಬೇಕೆ ಎನ್ನುವಂಥ ಆಸೆ ಇದ್ದರೆ ನಿಮಗೆ ನಿಜಕ್ಕೂ ಕೂಡ BSNL ಒಂದೊಳ್ಳೆ ಆಯ್ಕೆ ಆಗಿದೆ. ಹಾಗಿದ್ರೆ ಬನ್ನಿ BSNL ಸಂಸ್ಥೆಗೆ ಪೋರ್ಟ್ ಆಗುವುದು ಹೇಗೆ ಎಂದು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ತಪ್ಪದೇ ಲೈಕ್ ಮಾಡಿ. ಸ್ನೇಹಿತರೆ, ನಿಮ್ಮ ಯಾವುದೇ ಸಿಮ್ಮನ್ನು BSNLಗೆ ಪೋರ್ಟ್ ಮಾಡಬೇಕೆಂದರೆ ಮೊದಲಿಗೆ ನಿಮ್ಮ ಮೊಬೈಲ್ ಮೂಲಕ 1900 ನಂಬರ್ಗೆ ನೀವು ಪೋರ್ಟ್ ರಿಕ್ವೆಸ್ಟ್ ಮೆಸೇಜನ್ನು ಮೊದಲಿಗೆ ಕಳಿಸಬೇಕಾಗುತ್ತೆ. ಇದಕ್ಕಾಗಿ ನೀವು ಆ ನಂಬರ್ಗೆ ಪೋರ್ಟ್ ಎಂಬುದಾಗಿ ಮೆಸೇಜ್ ಮಾಡಬೇಕು. ಆಗ ನಿಮಗೊಂದು ಯುನೀಕ್ ಪೋರ್ಟಿಂಗ್ ಕೋಡ್ ಸಿಗುತ್ತೆ. ಇದು 15 ದಿನಗಳ ಕಾಲ ವ್ಯಾಲಿಡ್ ಆಗಿರುತ್ತೆ. ಹಾಗೂ ಈ ಕೋಡನ್ನು ಇಟ್ಕೊಂಡು ನೀವು ಹತ್ತಿರದ BSNL ಸೆಂಟರ್ಗೆ ಹೋಗಬೇಕಾಗುತ್ತೆ. ಮೊದಲು ಅವರಿಗೆ ವಿಷಯವನ್ನು ತಿಳಿಸಿ ಈ ಕೋಡ್ ಮೇಲೆ ಅವರಿಗೆ ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸ್ ಅನ್ನ ನೀಡಬೇಕಾಗುತ್ತೆ. ಇಲ್ಲಿ KYC ಪ್ರಕ್ರಿಯೆಗಳನ್ನ ಪೂರೈಸಿದ ನಂತರ ನಿಮಗೆ ಹೊಸ BSNL SIM card ಅನ್ನ ನೀಡಲಾಗುತ್ತೆ. ಇದನ್ನ ಕೆಲವೊಮ್ಮೆ ಆಫರ್ ಅಡಿಯಲ್ಲಿ ಉಚಿತವಾಗಿ ಕೂಡ ನೀಡಬಹುದಾಗಿದೆ. ಇಲ್ಲವೇ ಸ್ವಲ್ಪ ಹಣವನ್ನ ಪಾವತಿ ಮಾಡಿ ಪಡೆದುಕೊಳ್ಳಬೇಕಾದ ಅಗತ್ಯತೆ ಕೂಡ ಇರುತ್ತೆ. ಪೋರ್ಟಿಂಗ್ ರಿಕ್ವೆಸ್ಟ್ ಖಚಿತಗೊಂಡ ನಂತರ ನಿಮ್ಮ BSNL SIM card ಯಾವಾಗ ಆಕ್ಟಿವ್ ಆಗುತ್ತದೆ ಎನ್ನುವಂತ ದಿನಾಂಕ ಹಾಗೂ ಸಮಯ ನಿಮಗೆ ಮೆಸೇಜ್ ಮೂಲಕ ಸಿಗುತ್ತೆ. ಅಲ್ಲಿಯ ತನಕ ಹಳೆಯ ಸಿಮ್ ಕಾರ್ಡ್ ಆಕ್ಟಿವ್ ಆಗಿರುತ್ತೆ ಹಾಗೂ ನಂತರ ಸಮಯ ಬಂದಾಗ BSNL SIM card activate ಆಗುತ್ತೆ. ಸ್ನೇಹಿತರೆ, ನೀವು ಕೂಡ ಜಿಯೋ ಹಾಗೂ ಏರ್ಟೆಲ್ ಗ್ರಾಹಕರಾಗಿದ್ದರೆ ಮತ್ತು BSNLಗೆ ಪೋರ್ಟ್ ಮಾಡಬೇಕು ಅಂತಿದ್ರೆ ಈ ಕೂಡಲೇ BSNL ಎಂದು ಕಮೆಂಟ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಗೆ ತಪ್ಪದೇ ಲೈಕ್ ಮಾಡಿ.